ಎಲ್ಲ ಸಮಸ್ತ ನಾಡಿನ ವೀಕ್ಷಕರಿಗೆ N R T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಅಜ್ಜಂಪುರ ಈ ಹಿಂದೆ ಗ್ರಾಮ ಪಂಚಾಯಿತಿ ಇತ್ತು. ಈ ಗ್ರಾಮ ಪಂಚಾಯಿತಿ ಆದಮೇಲೆ ಎರಡು ಸಾವಿರದ ಹತ್ತೊಂಬತ್ತರ ಮೇಲೆ ಪಟ್ಟಣ ಪಂಚಾಯಿತಿ ಅಂದರೆ ತಾಲೂಕು ಕೇಂದ್ರವಾದ ನಂತರ ಒಂದು ಪಟ್ಟಣ ಪಂಚಾಯಿತಿ. ಈ ಒಂದು ಪಟ್ಟಣ ಪಂಚಾಯಿತಿ ಆದ ನಂತರ ಸಾಕಷ್ಟು ಈ ಹಿಂದೆ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಗೆ ಮೇಲ್ದರ್ಜೆ ಏರಿದ ನಂತರ ಗ್ರಾಮ ಪಂಚಾಯಿತಿಯ ಸದಸ್ಯರನ್ನೇ ಮುಂದುವರಿಸಿ ಆ, ಪಟ್ಟಣ ಪಂಚಾಯಿತಿಯ ಸದಸ್ಯರೆಂದು ನಾಮಕರಣ ಮಾಡಲಾಯಿತು. ಇದರ ತ- ತದನಂತರಗಳಲ್ಲಿ ಅಲ್ಲಿನ ಆ ದಿನಗಳ ಅಧಿಕಾರಿ ವರ್ಗದವರು ಒಂದು ವಾರ್ಡ್ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ತಮ್ಮ ಆ, ತಪ್ಪಿನಿಂದ ಸಾಕಷ್ಟು ರೀತಿಯ ಸ- ಬದಲಾವಣೆ ಆಗಿದವೆ ಎಂದು ಒಂದು ಇಲ್ಲಿಯ ಸ್ಥಳೀಯರು ಸಹ ಒಂದು ಕೋರ್ಟಿಗೆ ಹೋದ ಮೊರೆ ಹೋಗಿದ್ದರು. ಈ ಒಂದು ಸಂದರ್ಭದಲ್ಲಿ ಆ ಒಂದು ಅಧಿಕಾರಿಗಳು ಮಾಡಿರುವಂತಹ ತಪ್ಪಿನಿಂದ ಈಗ ಸಾರ್ವಜನಿಕರು ಒಂದು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ. ಆದರೂ ಸಹ ಕೋರ್ಟು ಹಿಂದೆ ಏನು ವಿಂಗಡಣೆ ಮಾಡಿತ್ತೋ ಅದನ್ನೇ ಯಥಾವತ್ತಾಗಿ ಮುಂದುವರಿಸ್ತೇವೆ, ಹಾಗೆ ಮೀಸಲು ವಿಂಗಡಣೆ ಮಾಡ್ತೇವೆ. ಹಾಗಾಗಿ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಪ್ರಥಮ ಒಂದು ಚುನಾವಣೆ ಇದಾಗಿದೆ ಎಂದು ಹೇಳಬಹುದಾಗಿದೆ. ಈ ಒಂದು ಚುನಾವಣೆಗೆ ಸಾಕಷ್ಟು ರೀತಿಯಲ್ಲಿ ಒಂದು ಚಿತ್ರವನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ಹನ್ನೊಂದು ವಾರ್ಡ್ಗಳನ್ನ ಕಾಣ್ತಾ ಇದ್ದೇವೆ. ಹನ್ನೊಂದು ವಾರ್ಡ್ಗಳಲ್ಲಿ ಮೊದಲನೇ ವಾರ್ಡಿನಲ್ಲಿ ಯಾವ್ಯಾವ ಒಂದು ಜ ಇದನ್ನು ಬರ್ತಾ ಇದೆ ಅಂತ ಹೇಳೋದಾದರೆ, ಮೊದಲನೇ ವಾರ್ಡಿನಲ್ಲಿ ಹಿಂದುಳಿದ ವರ್ಗ ಎ ಮಹಿಳೆ ಬಂದಿದೆ, ಎರಡನೇ ವಾರ್ಡಿನಲ್ಲಿ ಸಾಮಾನ್ಯ ಬಂದಿದೆ, ಮೂರನೇ ವಾರ್ಡ್ ಸಾಮಾನ್ಯ, ನಾಲ್ಕನೇ ವಾರ್ಡ್ ಪರಿಶಿಷ್ಟ ಪಂಗಡ, ಹಾಗೆ ಐದನೇ ವಾರ್ಡು ಪರಿಶಿಷ್ಟ ಜಾತಿ, ಆರನೇ ವಾರ್ಡು ಹಿಂದುಳಿದ ವರ್ಗ ಎ, ಆಮೇಲೆ ಸಾಮಾನ್ಯ ಮಹಿಳೆ ಏಳನೇ ವಾರ್ಡಿಗೆ ಬಂದ್ರೆ, ಎಂಟನೇ ವಾರ್ಡಿಗೆ ಹಿಂದುಳಿದ ವರ್ಗ ಬಿ ಬಂದಿದೆ, ಒಂಬತ್ತನೇ ವಾರ್ಡಿಗೆ ಸಾಮಾನ್ಯ ಬಂದಿದೆ, ಹಾಗೆ ಹತ್ತನೇ ವಾರ್ಡಿಗೆ ಸಾಮಾನ್ಯ ಮಹಿಳೆ ಬಂದಿದೆ, ಹನ್ನೊಂದನೇ ವಾರ್ಡಿಗೆ ಸಾಮಾನ್ಯ ಮಹಿಳೆ ಬಂದಿದೆ. ಈ ಒಂದು ಒಂದು ಆ ಲೆಕ್ಕಾಚಾರ ವಿಚಾರಣೆ ಮಾಡಿದಾಗಿ ಸರ್ಕಾರ ತನ್ನದೇ ಆದ ರೀತಿಯಲ್ಲಿ ಒಂದು ವಿಂಗಡಣೆ ಮಾಡಿ ತಮ್ಮ ಆದೇಶವನ್ನ ಈ ತಿಂಗಳಲ್ಲಿ ಹೊರಡಿಸಿದೆ. ಯಾವ್ಯಾವ ಯಾವ ವಾರ್ಡ್ಗಳಿಗೆ ಯಾವ್ಯಾವ ಒಂದು ಪ್ಲೇಸ್ಗಳನ್ನ ಬರ್ತವೆ ಅಂತ ತಿಳಿದು ನೋ- ನೋಡೋದಾದರೆ, ಮೊದಲನೇ ವಾರ್ಡಿಗೆ ಟಿ ಎಚ್ ರಸ್ತೆಯ ಬಲಭಾಗದ ಕನ್ನಡ ನೂತನ ಶಾಲೆಯಿಂದ ಬಸವೇಶ್ವರ ಬಡಾವಣೆ ಒಳಗೊಂಡಂತಹ ಪೂರ್ವದ ಕಡೆ ಕೆಇಬಿ ಮತ್ತು ಪಿಡಬ್ಲ್ಯೂ ವಸತಿ ಗೃಹಗಳು, ರಾಮಕೃಷ್ಣ ಬಡಾವಣೆ ಹಾಗೂ ಸಂತೆ ಮೈದಾನ ಒಳಗೊಂಡಂತೆ ಆಶ್ರಮ, ಹೊಸ ರೈಲ್ವೆ ಗೇಟ್ ನಿಲ್ದಾಣ, ದಕ್ಷಿಣ ಕಡೆ ಮಲ್ಲೇನಹಳ್ಳಿ ಹಾಗೂ ಬಗ್ಗೋಳ್ಳಿ ಕಾವಲು ಕಡೆಗೆ ಒಂದು ಚಿತ್ರಣವನ್ನ ಈ ಮೊದಲನೇ ವಾರ್ಡಿನಲ್ಲಿ ನೋಡ ನೋಡೋದ ನೋಡ್ತಾ ಇದ್ದೇವೆ. ಈ ಒಂದು ವಾರ್ಡಿನಲ್ಲಿ ಬಿ ಸಿ ಎಂ ಎ ಒಂದು ಸಾಮ ಮೀಸಲು ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಎರಡನೇ ಒಂದು ವಾರ್ಡಿನ ಚಿತ್ರವನ್ನು ನೋಡೋದಾದ್ರೆ, ಇದಕ್ಕೆ ಸಾಮಾನ್ಯ ಒಂದು ಕಾಂಪಿಟೇಷನ್ ಮಾಡಬಹುದು, ಯಾರು ಬೇಕಾದ್ರೂ ಮಾಡಬಹುದಾದ್ರೆ. ಯಾವ್ಯಾವ ಸ್ಥಳಗಳು ಬರ್ತವೆ ಅಂದ್ರೆ, C B S C farm ಕಡೆಯಿಂದ, ಅಂದ್ರೆ ಅಮೃತಮಹಲ್ ಫಾರ್ಮ್ ಕಡೆಯಿಂದ ಅಂಬೇಡ್ಕರ್ ಬಡಾವಣೆ, ಬೀರಲಿಂಗೇಶ್ವರ ಬಡಾವಣೆ ಒಳಗೊಂಡು ಪೊಲೀಸ್ ಸ್ಟೇಷನ್ ಬೌಂಡ್ರಿವರೆಗೆ, ಟಿವಿಎಸ್ ಶೋರೂಮ್, ಪಕ್ಕದ ರಸ್ತೆಯಿಂದ ಮುಂದುವರೆದು ಡ್ರೈವರ್ ಯಲ್ಲಪ್ಪನವರ ಮರ ಮನೆಯವರೆಗೆ, ಹೂವಿನ ಜಯಮ್ಮನ ಮನೆಯಿಂದ ಎಡಭಾಗದ ನಮಾಜ್ ಗೋಡೆ ಒಳಗೊಂಡು ಕೆಇಬಿ ದಶರಥರಾವ್ ಮನೆಯವರೆಗೆ ಮುಂದುವರಿಯುತ್ತದೆ. ಹಾಗೆಯೇ ಎಎಸ್ಐ ಮಹೇಂದ್ರಪ್ಪ ಮನೆಯಿಂದ ತಿಪ್ಪೇಶಪ್ಪ ಸದಸ್ಯರು ಇವರ ಮನೆಯ ಒಳಗೊಂಡು ಅತ್ತಿಮಗ್ಗೆ ಕಡೆಯವರೆಗೆ ಈ ಎರಡೂ ವಿಚಾರಗಳನ್ನ ಎರಡನೇ ವಾರ್ಡಿಗೆ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ಸಾವಿರದ ಇನ್ನೂರ ಮೂವತ್ತೆರಡು ಮತಗಳನ್ನ ನಾವು ಈ ಚಿತ್ರಗಳಲ್ಲಿ ಕಾಣ್ತಾ ಇದ್ದೇವೆ. ವೀಕ್ಷಕರೇ, ಈಗ ಮೂರನೇ ವಾರ್ಡಿನಲ್ಲಿ ಸಾಮಾನ್ಯವಾಗಿ ಒಂದು ಜನರಲ್ ಆಗಿ ಕಂಪ್ಲೀಟ್ ಮಾಡಬಹುದಾಗಿದೆ. ಈ ಒಂದು ಮೂರನೇ ವಾರ್ಡಿನಲ್ಲಿ ಸಾವಿರದ ನಾನೂರ ಎಂಬತ್ತೈದು ಮತಗಳನ್ನು ಕಾಣ್ತಿವೆ. ಅಂದ್ರೆ ಹನ್ನೊಂದು ವಾರ್ಡ್ಗಳು ಹೈಯೆಸ್ಟ್ ಮತಗಳನ್ನು ಕಾಣ್ತಾ ಇರೋದು ಮೂರನೇ ವಾರ್ಡಿನಲ್ಲಿ. ಈ ಮೂರನೇ ವಾರ್ಡ್ ಎಲ್ಲಿಂದ ಎಲ್ಲಿವರೆಗೆ ಬರ್ತದೆ ನೋಡೋದಾದ್ರೆ, ಟಿ ಎಚ್ ರಸ್ತೆಯ ಟಿ ವಿ ಎಸ್ ಶೋರೂಮ್ ನಿಂದ ಪ್ರಾರಂಭವಾಗಿ ಸಾಯಿಬಾಬಾ ಮಂದಿರ, ಟಿ ವಿ ಎಸ್ ಶೋರೂಮ್ ನಿಂದ ಹಿಂಭಾಗದ ಕೆ ಬಿ ಬಸವಣ್ಣನ ಮನೆ ರಸ್ತೆ, ಎರಡೂ ಬದಿ ಕೆ ಬಳೆ ಪ್ರಕಾಶ್ ಮನೆ ರಸ್ತೆ ಎರಡೂ ಬದಿ ಮುಂದುವರೆದು ಡಿ ಎಡ್ ಮಹೇಶ್ವರಪ್ಪ ಅವರ ಮನೆ, ಎರಡೂ ಬದಿ ಆದಿಲ್ ಬೇಗ್ ಮನೆ ರಸ್ತೆ, ಹಾಗೆ ಟೈಲರ್ ಸೌಮ್ಯ ಮನೆಯಿಂದ ಬಾರ್ ತಿಮ್ಮಣ್ಣನವರ ಮನೆಯವರೆಗೆ ಮುಂದುವರಿತದೆ. ಹಾಗೆ ತಿಪ್ಪೇಶ್ ಮಾಸ್ಟರ್ ಮನೆಯಿಂದ ಹೂವಿನ ಜಯಮ್ಮನ ಮನೆಯವರೆಗೆ ಮುಂದುವರೆದು ಹತ್ತಿಮಗ್ಗೆ ಗಡಿಯವರೆಗೆ ಬುಕ್ಕಾಮುದಿ ರಸ್ತೆಯ ಎರಡು ಮತ್ತು ಎಡ ಮತ್ತು ಬಲಭಾಗ, ಹಾಗೆ ಕೋಟೆ ಭಾಗದ ಬಸ್ ಏಜೆಂಟ್ ಜಯಣ್ಣ ಮನೆ ಮನೆಯಿಂದ ಸೀತಮ್ಮನವರ ಮನೆಯ ರಸ್ತೆ, ಮಾರುತಿ ಬಡಾವಣೆ, ಮಸೂದ್ ಅಹಮದ್ ಮನೆಯ ರಸ್ತೆ, ಎರಡೂ ಬದಿ ಈಶ್ವರ ದೇವಸ್ಥಾನದ ರಸ್ತೆ, ಗುಂಡಣ್ಣನವರ ಮನೆ ರಸ್ತೆ, ಆಂಜನೇಯ ದೇವಸ್ಥಾನದ ಹಿಂಭಾಗ ಪಂಚಣ್ಣನವರ ಮನೆ ರಸ್ತೆ, ಅರಳಿ ಮರದ ರಸ್ತೆ, ಕಲಾ ಸೇವಾ ಸಂಘದ ಹಿಂಭಾಗದ ರಸ್ತೆ, ಆನಂದ ರಸ್ತೆ, ಹೊಂಬಾಳಮ್ಮ ದೇವಾಲಯದ ರಸ್ತೆ, ಬಸ್ ನಿಲ್ದಾಣದ ಹಿಂಭಾಗದ ಎರಡೂ ರಸ್ತೆ, ಅಣ್ಣಮ್ಮನವರ ಕಾಂಪೌಂಡ್, ಬೇಗೂರಣ್ಣನವರ ವಟಾರ, ಬಸವನಬಾವಿ ರಸ್ತೆ, ಗ್ಯಾರ್ ಮರಡಿ ಶೇಖರಣ್ಣನವರ ವಟಾರ. ಈ ಒಂದು ಇಷ್ಟು ವಿವಿಧಗಳನ್ನ ಇಲ್ಲಿ ಸಾವಿರದ ನಾನೂರ ಎಂಬತ್ತೈದು ಮತಗಳನ್ನ ಕಾಣ್ತದೆ. ಇಡೀ ಹನ್ನೊಂದು ಒಂದು ವಾರ್ಡಿನಲ್ಲಿ ಈ ಮೂರನೇ ವಾರ್ಡು ಹೈಯೆಸ್ಟ್ ಮತಗಳನ್ನ ಕಾಣ್ತಾ ಇರೋದನ್ನ ಇಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನಾಲ್ಕನೇ ಒಂದು ವಾರ್ಡಿನ ಒಂದು ಚಿತ್ರವನ್ನು ನೋಡೋದಾದ್ರೆ, ಈ ನಾಲ್ಕನೇ ವಾರ್ಡಿನಲ್ಲಿ ಸಾವಿರದ ಮುನ್ನೂರ ಹನ್ನೆರಡು ಮತಗಳನ್ನ ಕಾಣ್ತಾ ಇದ್ದೇವೆ. ಈ ಹನ್ನೆ ಆ, ನಾಲ್ಕನೇ ವಾರ್ಡಿಗೆ ಯಾರ್ಯಾರು ಬರ್ತಾರೆ ಎಂಬುದ್ರ ಬಗ್ಗೆ ಈಗ ನೋಡೋದಾದ್ರೆ ನಾವು ಟಿ ಎಂ ಸಿ ರಸ್ತೆ, ಶ್ರೀರಾಮ ಬೇಕರಿಯಿಂದ ಹಳೆ ಪೊಲೀಸ್ ಸ್ಟೇಷನ್ ರಸ್ತೆ, ಟಿ ಎಂ ಸಿ ರಸ್ತೆ, ಎಸ್ ಬಿ ಐ ಬ್ಯಾಂಕಿನಿಂದ ಮಲ್ಲಪ್ಪನವರ ಅಂಗಡಿಯವರೆಗೆ, ಪಟ್ಟಣ ಪಂಚಾಯಿತಿಯ ಕಚೇರಿಯ ಪಕ್ಕದ ರಸ್ತೆಯಿಂದ ಶ್ಯಾಮ್ ಮನೆ ಮನೆ ಒಳಗೊಂಡು ಸಿ- ಸಿರಿರಾಜ್ ಮನೆ ಮನೆಯಿಂದ ನೆಹರು ರಸ್ತೆ ಎಡಭಾಗದಿಂದ ಮ- ಮಡಿವಾಳಪ್ಪ ದೇವಸ್ಥಾನದವರೆಗೆ, ಉತ್ತರಕ್ಕೆ ಸುಭಾಷ್ ನಗರದ ಚಂದ್ರಪ್ಪನವರ ಮನೆ ಬಲಭಾಗದಲ್ಲಿ ಗಿರೀಶ್ ಮನೆಯವರೆಗೆ, ಸುಭಾಷ್ ನಗರದ ಒಳಗೊಂಡು ಪೂರ್ವಕ್ಕೆ ವಿದ್ಯಾನಗರ ಸೇರಿಕೊಂಡು ಶಾರದಾ ವಿಲಾಸ ರಸ್ತೆಯ ಮಹೇಶ್ ಮನೆಯಿಂದ ಲಕ್ಕಮ್ಮ ಮನೆಯವರೆಗೆ ಬಲಕ್ಕೆ ತಿರುಗಿ ರಂಗಪ್ಪನವರ ಮನೆಯಿಂದ ಶ್ರೀನಿವಾಸ್ ಮನೆಯವರೆಗೆ, ಬಲಕ್ಕೆ ನಾಗಣ್ಣನವರ ಮನೆಯಿಂದ ರವಿ ಮನೆಯವರೆಗೆ ದಕ್ಷಿಣಕ್ಕೆ ತಿರುಗಿ ವಾಲ್ಮೀಕಿ ರಸ್ತೆ ಎಡ ಮತ್ತು ಬಲಭಾಗ ಕನ್ನ ಕನ್ನಂಬ ರಸ್ತೆ ಮತ್ತು ಮಡಿವಾಳರ ಬೀದಿ ಎಡ ಮತ್ತು ಬಲಭಾಗ ಒಳಗೊಂಡಿರುತ್ತದೆ. ಅಣ್ಣಯ್ಯ ಮನೆಯಿಂದ ಚಂದ್ರಪ್ಪನ ಮನೆಯವರೆಗೆ ಮುಂದುವರೆದು ಜನರಲ್ ಆಸ್ಪತ್ರೆ ಕಷ್ಟ ಸೇರಿಕೊಂಡು ಕಲಾ ಸೇವಾ ಸಂಘ, ಬಾಲಕಿಯರ ಪ್ರೌಢಶಾಲೆ ಹಿಂಭಾಗದ ರಸ್ತೆ, ಬಲಭಾಗದ ಜೈನನವರ ಮನೆಯಿಂದ ಇನಾಯತ್ ಮನೆಯವರೆಗೆ ಮುಂದುವರೆದು ಬ್ರಾಹ್ಮಣರ ಬೀದಿ ಎಡ ಮತ್ತು ಬಲಭಾಗ ಹಣ್ಣಿನ ಅಂಗಡಿ ಕುಮಾರ್ ಮನೆಯಿಂದ ಶಾಮರಾವ್ ಮನೆಯವರೆಗೆ ಡಾಕ್ಟರ್ ಸಿದ್ದಪ್ಪನವರ ಮನೆ ರಸ್ತೆ ಬಲಭಾಗ ಇಷ್ಟು ಒಳಗೊಂಡಂತೆ ನಾವು ಚಿತ್ರಣವನ್ನ ಕಾಣಬಹುದಾಗಿದೆ. ವೀಕ್ಷಕರೇ, ಈಗ ಐದನೇ ವಾರ್ಡಿನ ಒಂದು ಚಿತ್ರಣವನ್ನು ನೋಡೋದಾದ್ರೆ ಇಲ್ಲಿ ಏಳ್ನೂರು ತೊಂಬತ್ತಾರು ಮತಗಳನ್ನ ಕಾಣ್ತಾ ಇದ್ದೇವೆ. ಇದು ಮೀಸಲು ಕ್ಷೇತ್ರ ಇದೆ. ಯಾಕೆಪ್ಪ ಅಂತಂದ್ರೆ ಇಲ್ಲಿ ಎಸ್ ಸಿ ಎಸ್ ಸಿ ಜಾಸ್ತಿ ಇರೋದ್ರಿಂದ ಈ ಒಂದು ಕ್ಷೇತ್ರವನ್ನ ಮೀಸಲು ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಯಾವ್ಯಾವ ಬೀದಿಗಳನ್ನ ಕಾಣ್ತಿದ್ದೇವೆ ಅಂತಂದ್ರೆ ರೈಲ್ವೆ ಸ್ಟೇಷನ್ ರಸ್ತೆ ಎಡಭಾಗದಿಂದ ಪೂರ್ವದಿಂದ ಪಶ್ಚಿಮದ ಕಡೆ ಎರಡನೇ ಸಿದ್ದರಾಮೇಶ್ವರ ರಸ್ತೆ ಎಡ ಮತ್ತು ಬಲಭಾಗ ನಾಗರಾಜಪ್ಪನವರ ಮನೆಯವರೆಗೆ ಬಲಕ್ಕೆ ತಿರುಗಿ ವಿನೋಬನಗರ, ಸಾವಿತ್ರಮ್ಮ ರಂಗಪ್ಪನವರ ಮನೆ ಒಳಗೊಂಡು ವೆಂಕಟೇಶ್ ಮನೆಯಿಂದ ಕೊಲ್ಲಾರಮ್ಮ ದೇವಸ್ಥಾನದ ಮುಂಭಾಗದ ಮತ್ತು ಹಿಂಭಾಗದ ಎರಡೂ ಬದಿ ಗಾಡಿ ಬಸಪ್ಪನ ಮನೆ ರಸ್ತೆಗೊಂಡಂತೆ ಎಡ ಮತ್ತು ಬಲಭಾಗದ ಕಾಲೋನಿ ರಸ್ತೆಯವರೆಗೆ ವಿನೋಬ ನಗರದ ಹುಲಗಮ್ಮ ಮನೆ ಹಿಂಭಾಗ ಮತ್ತು ಮುಂಭಾಗದ ರಸ್ತೆ ಒಳಗೊಂಡು ಕಾಲೋನಿ ರಸ್ತೆ ದಕ್ಷಿಣಕ್ಕೆ ಎರಡೂ ಬದಿ ಸಿದ್ದರಾಮೇಶ್ವರ ರಸ್ತೆ ಗಂಗೂಬಾಯಿ ಮನೆಯವರೆಗೆ ಈ ಒಂದು ಚಿತ್ರಗಳನ್ನ ನಾವು ಕಾಣಬಹುದಾಗಿದೆ. ಈಗ ನಾವು ಆರನೇ ವಾರ್ಡಿನ ಒಂದು ಚಿತ್ರವನ್ನು ನೋಡೋದಾದ್ರೆ ಇಲ್ಲಿ ಒಂಬೈನೂರ ಮೂವತ್ತಾರು ಮತಗಳನ್ನ ಕಾಣ್ತಾ ಇದ್ದೇವೆ. ಈ ಒಂದು ಆರನೇ ವಾರ್ಡಿನಲ್ಲಿ ಯಾರ್ಯಾರು ಒಂದು ಕೇರಿಗಳು ಬರ್ತವೆ, ಬೀದಿಗಳು ಬರ್ತವೆ ಎಂದು ನೋಡೋದಾದ್ರೆ ಟಿ ಎಚ್ ರಸ್ತೆಯಿಂದ ರೈಲ್ವೆ ಸ್ಟೇಷನ್ ಎಡ ಮತ್ತು ಬಲ ಭಾಗದ ರಸ್ತೆಗಳು ರೈಲ್ವೆ ಸ್ಟೇಷನ್ ವರೆಗೆ ಮುಂದುವರಿಯುತ್ತದೆ. ಎಡಭಾಗದ ಅರುಣಾ ಟಾಕೀಸ್ ರಸ್ತೆ ಎಡ ಮತ್ತು ಬಲಭಾಗದ ನೀರಿನ ಟ್ಯಾಂಕ್ ರಸ್ತೆ ಒಳಗೊಂಡು ಕೊರಚರ ಬೀದಿ ಶ್ರೀಕಾಂತ್ ಮನೆಯಿಂದ ಪಶ್ಚಿಮದ ಕಡೆ ಬಾಗಮ್ಮನ ಮನೆಯವರೆಗೆ ಎಡಭಾಗದ ಬೊಮ್ಮನಹಳ್ಳಿ ರಾಜಪ್ಪನವರ ಮನೆಯಿಂದ ಪ್ರಶಾಂತ್ ಮನೆಯವರೆಗೆ ನಾಗರಕಲ್ಲು ಉತ್ತರ ಭಾಗದ ಪ್ರಾರಂಭದಿಂದ ಬಲಭಾಗದಲ್ಲಿ ಹೊಂದಿಕೊಂಡಿರುವಂತಹ ಅಲಹೆಮ್ಮ ದೇವಿ ರಸ್ತೆ ಎಡ ಮತ್ತು ಬಲಭಾಗದ ಮುಂದುವರಿಯುತ್ತದೆ. ಮಲ್ಲಿಕಾರ್ಜುನ ರಸ್ತೆಯ ಎಡ ಮತ್ತು ಬಲಭಾಗದ ನಾಗರಕಲ್ ರಸ್ತೆಯಿಂದ ಬೇವಿನ ಕಟ್ಟೆಯವರೆಗೆ ಈ ಒಂದು ಚಿತ್ರಣವನ್ನ ನಾವು ಕಾಣಬಹುದಾಗಿದೆ. ಏಳನೇ ವಾರ್ಡಿನ ಒಂದು ಚಿತ್ರಣವನ್ನು ನೋಡೋದಾದ್ರೆ ಇಲ್ಲಿ ಸಾಮಾನ್ಯ ಮಹಿಳೆ ಬಂದಿದೆ. ಈ ಒಂದು ವಾರ್ಡಿನಲ್ಲಿ ಒಂಬೈನೂರ ಹದಿನಾಲ್ಕು ಮತಗಳನ್ನ ಕಾಣ್ತಾ ಇದ್ದೇವೆ. ಯಾವ್ಯಾವ ಬರುತ್ತೆ ಅಂದ್ರೆ ಒಂದನೇ ಸಿದ್ದರಾಮೇಶ್ವರ ರಸ್ತೆ ಪೂರ್ವದ ಕಡೆಯಿಂದ ಪಶ್ಚಿಮದ ಕಡೆ ಎರಡೂ ಬದಿ ಕಾಲೋನಿ ರಸ್ತೆಯವರೆಗೆ ಮುಂದುವರಿಯುವುದು. ಶ್ರೀನಿವಾಸ ರಸ್ತೆ ಬಲ ಮತ್ತು ಎಡಭಾಗದ ಶಾರದಾ ವಿಲಾಸ ರಸ್ತೆಯವರೆಗೆ ಎಡಕ್ಕೆ ತಿರುಗಿ ಭವಾನಿ ರಸ್ತೆ ಪ್ರಾರಂಭದಿಂದ ಎಡಭಾಗ ಮತ್ತು ಬಲಭಾಗ ವಿನೋಬ ರಸ್ತೆಯವರೆಗೆ ಈ ಒಂದು ಚಿತ್ರಣವನ್ನ ಏಳನೇ ವಾರ್ಡಿನಲ್ಲಿ ಕಾಣಬಹುದಾಗಿದೆ.
ಹಾಗೆ ಎಂಟನೇ ವಾರ್ಡಿನ ಒಂದು ಚಿತ್ರಣವನ್ನು ನೋಡೋದಾದ್ರೆ ಈ ವಾರ್ಡಿನಲ್ಲಿ ಏಳುನೂರ ಇಪ್ಪತ್ತೊಂದು ಮತಗಳನ್ನ ಕಾಣ್ತಾ ಇದ್ದೇವೆ. ಈ ಒಂದು ಯೋ ಈ ಒಂದು ಯೋ- ಎಂಟನೇ ವಾರ್ಡಿಗೆ ಯಾರ್ಯಾರು ಬರ್ತಾರೆ? ಕಾಲೋನಿ ರಸ್ತೆ ಬಲಭಾಗದ ರೇವಣ್ಣ ಸಿದ್ದೇಶ್ವರ ರಸ್ತೆ ತಿಪ್ಪೇಶ್ ಮನೆಯಿಂದ ಮುಂದುವರಿಯುವುದು. ಬಲಕ್ಕೆ ಅಣ್ಣಪ್ಪನ ಮನೆಯವರೆಗೆ, ಎಡಭಾಗದ ಎಂ ಕುಮಾರ್ ಮನೆಯಿಂದ ಕಾಯಿ ಈಶಣ್ಣನ ಮನೆಯವರೆಗೆ, ದ್ರಾಕ್ಷಾಯಣಮ್ಮ ಮನೆಯಿಂದ ಅಂಗಡಿ ತಿಮ್ಮಣ್ಣನ ಮನೆಯವರೆಗೆ, ಕಾಲೋನಿ ರಸ್ತೆಯಿಂದ ಬಲಭಾಗ ಶ್ರೀ ಬೀರಲಿಂಗೇಶ್ವರ ರಸ್ತೆ ಈರುಳ್ಳಿ ಈಶಣ್ಣನವರ ಮನೆಯಿಂದ ನಿಂಗಪ್ಪ ಮನೆಯವರೆಗೆ, ಎಡಭಾಗದ ಕೋಟಪ್ಪನವರ ನಟರಾಜ್ ಅವರ ಮನೆಯಿಂದ ಸಿದ್ದಜರ ಕೇಶವಣ್ಣನವರ ಮನೆಯವರೆಗೆ, ಮಾಲ್ತೇಶ ರಸ್ತೆ ಪೂರ್ವದಿಂದ ಪಶ್ಚಿಮದ ಕಡೆ ಗಂಗಾಧರಪ್ಪ ಮನೆಯಿಂದ ನಾಗರಾಜ್ ಮನೆಯವರೆಗೆ, ಎಡಭಾಗದ ಅಂಗನವಾಡಿಯಿಂದ ಕರಿಯಮ್ಮ ನಿಂಗಪ್ಪ ಮನೆಯವರೆಗೆ, ಬಲಭಾಗಕ್ಕೆ ತಿರುಗಿ ಕಾಳಮ್ಮನ ಮನೆಯಿಂದ ಲಲಿತಮ್ಮನವರ ಮನೆಯವರೆಗೆ, ಪೂರ್ವದ ಕಡೆಗೆ ಗವಿರಂಗಪ್ಪನ ಮನೆಯಿಂದ ಮೂಡಪ್ಪನವರ ನಂಜುಂಡಪ್ಪನವರ ಮನೆಯವರೆಗೆ ಈ ಒಂದು ಚಿತ್ರಣವನ್ನ ಕಾಣಬಹುದಾಗಿದೆ. ಆ, ವೀಕ್ಷಕರೇ, ಈಗ ಒಂಬತ್ತನೇ ವಾರ್ಡಿನ ಒಂದು ಚಿತ್ರಣವನ್ನ ನೋಡೋದಾದ್ರೆ ಇಲ್ಲಿ ಆರ್ನೂರ ಎಪ್ಪತ್ತಾರು ಮತಗಳು ಮಾತ್ರ ಇದಾವೆ. ಈ ಒಂದು ಆ, ಒಂಬತ್ತನೇ ವಾರ್ಡಿಗೆ ಯಾರ್ಯಾರು ಬರ್ತಾರೆ? ಇದು ಸಾಮಾನ್ಯ ಜನರಲ್ ಆಗಿ ಯಾರು ಬೇಕಾದ್ರೂ ಸ್ಪರ್ಧೆ ಮಾಡಬಹುದಾಗಿದೆ. ಇದರಲ್ಲಿ ಟಿ ಬಿ ರಸ್ತೆಯ ಮಡಿವಾಳಪ್ಪ ವೃತ್ತದಲ್ಲಿ ಸತೀಶ್ ಮನೆಯಿಂದ ಉತ್ತರದಲ್ಲಿ ಎಡಭಾಗದಿಂದ ಪೂರ್ವದ ಕಡೆ ಮೆಣಸಿನಕಾಯಿ ನಾಗರಾಜಪ್ಪ ಮನೆಯವರೆಗೆ, ಬಲಕ್ಕೆ ತಿರುಗಿ ಸಿದ್ದರಾಮೇಶ್ವರ ರಸ್ತೆ ಎಡಭಾಗ ಮಲ್ಲೇಶಾಚಾರ್ ಮನೆಯಿಂದ ಮುದ್ದಣ್ಣನವರ ರವಿ ಮನೆಯವರೆಗೆ, ಸಿದ್ದರಾಮೇಶ್ವರ ರಸ್ತೆ ಬಲಭಾಗದ ಕುಮಾರ್ ಮನೆಯಿಂದ ಸುವರ್ಣ ಮನೆ ಪೇಟೆ ಮಡಿವಾಳರ ಬೀದಿಯಿಂದ ಮೂಡ್ಲಪ್ಪನವರ ಗಿರಿಯಪ್ಪನವರ ಮನೆಯವರೆಗೆ ಮುಂದುವರಿಯುವುದು. ಬಲಭಾಗದ ನಾಗೇಂದ್ರಪ್ಪ ಮನೆಯಿಂದ ರುದ್ರೇಶ್ ಮನೆಯವರೆಗೆ, ಪಶ್ಚಿಮಕ್ಕೆ ಭಂಡಾರಿ ಚಂದ್ರಪ್ಪ ಮನೆಯಿಂದ ಮಡಿವಾಳಪ್ಪ ಸರ್ಕಲ್ ವರೆಗೆ ಸಾಗ್ತದೆ. ಈ ಒಂದು ಒಂಬತ್ತನೇ ವಾರ್ಡಿನ ಚಿತ್ರಣವನ್ನ ಈ ರೀತಿಯಾಗಿ ಕಾಣಬಹುದಾಗಿದೆ. ವೀಕ್ಷಕರೇ, ಈಗ ಹತ್ತನೇ ವಾರ್ಡಿನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಇದರಲ್ಲಿ ಒಂಬೈನೂರ ತೊಂಬತ್ತು ಮತಗಳನ್ನ ಕಾಣ್ತಾ ಇದ್ದೇವೆ. ಈ ಒಂದು ಒಂಬತ್ತನೇ ಹತ್ತನೇ ವಾರ್ಡಿಗೆ ಯಾವ್ಯಾವ ರಸ್ತೆಗಳು ಬರ್ತವೆ ಅನ್ನೋ ಬಗ್ಗೆ ಕಾಣ್ ನೋಡ್ ನೋಡ್ತಾ ಹೋದಾದರೆ, ಟಿ ಎಂ ಸಿ ರಸ್ತೆ ಚಂದ್ರ ಚಂದ್ರಶೇಖರ್ ಮನೆಯಿಂದ ಉತ್ತರ ಕಡೆಗೆ ಮುಂದುವರಿಯುವುದು. ಅತಿಯೂರ್ ರೆಹಮಾನ್ ಮನೆ ಒಳಗೊಂಡು ಪೂರ್ವದ ಕಡೆ ಗಣೇಶಾಚಾರ್ ಮನೆಯ ಪಕ್ಕದ ಟಿ ಬಿ ರಸ್ತೆಯವರೆಗೆ, ನೆಹರು ರಸ್ತೆಯ ಎಡಭಾಗದಲ್ಲಿ ದಕ್ಷಿಣ ಭಾಗದ ಕಿರಳಮ್ಮ ದೇವಾಲಯದಿಂದ ಬಲಭಾಗದ ತೋಂಟದಾರ್ಯ ಮನೆಯವರೆಗೆ ಮುಂದುವರಿಯುತ್ತದೆ. ಜಿಎಂ ಬಸಪ್ಪ ಬಿಲ್ಡಿಂಗ್ನಿಂದ ಬೇವಿನಕಟ್ಟೆಯವರೆಗೆ ತೋಂಟದಾರ್ಯ ಮನೆಯಿಂದ ಟಿಬಿ ರಸ್ತೆಯ ಎಡಭಾಗದ ಬನಶಂಕರಿ ರಸ್ತೆಯ ಲೆಕ್ಚರರ್ ಉಮೇಶ್ ಮನೆಯವರೆಗೆ ಮುಂದುವರಿಯುತ್ತದೆ. ಹಾಗೆ ಅಂದಾನಪ್ಪ ತಿಪ್ಪೇಶ್ ಮನೆಯವರೆಗೆ ಮುಕ್ತಾಯಗೊಳ್ಳುತ್ತದೆ. ಬನಶಂಕರಿ ರಸ್ತೆ ಮುನ್ನವರ್ ಪಾಷಾ ಮನೆಯಿಂದ ಪಶ್ಚಿಮದ ಕಡೆ ತುಲೋಜಿ ರಾವ್ ಮನೆಯವರೆಗೆ ಎಡಕ್ಕೆ ತಿರುಗಿ ಟಿ ಎಚ್ ರಸ್ತೆವರೆಗೆ ಎಡ ಮತ್ತು ಬಲಭಾಗದ ಶ್ರೀರಾಮ ಮಂದಿರ ರಸ್ತೆ ಮುಂದುವರಿಯುತ್ತದೆ. ರಾಮಪ್ಪನವರ ಮನೆಯಿಂದ ಟಿ ಬಿ ರಸ್ತೆ ಸ್ವಾಮಿರಾವ್ ಮನೆಯವರೆಗೆ ಈ ಒಂದು ಕಾಣ್ತಾ ಇದ್ದೇವೆ. ಈ ಹತ್ತನೇ ವಾರ್ಡಿನಲ್ಲಿ ಈ ಒಂದು ಚಿತ್ರಣವನ್ನ ಕಾಣಬಹುದಾಗಿದೆ. ಅಜ್ಜಂಪುರ ಪಟ್ಟಣ ಪಂಚಾಯತಿಯ ಹನ್ನೊಂದನೇ ವಾರ್ಡಿನ ಒಂದು ಚಿತ್ರಣವನ್ನ ನಾವು ನೋಡೋದಾದ್ರೆ ಈಗ ಸಾವಿರದ ನಾನೂರ ಐವತ್ತು ಮತಗಳನ್ನ ಕಾಣ್ತಿದ್ದೇವೆ. ಅಂದ್ರೆ ಹೈಯೆಸ್ಟ್ ಎರಡನೇ ಒಂದು ಸ್ಥಾನ ಪಡ್ತಿರೋದು ಹನ್ನೊಂದನೇ ವಾರ್ಡ್. ಈ ವಾರ್ಡಿನಲ್ಲಿ ಇದು ಈ ಸತಿ ಸಾಮಾನ್ಯ ಮಹಿಳೆ ಬಂದಿದೆ. ಈ ವಾರ್ಡಿನಲ್ಲಿ ಯಾವ್ಯಾವ ಬೀದಿಗಳನ್ನ ಬರ್ತವೆ ಎಂದು ನೋಡೋದಾದರೆ, ಟಿ ಎಚ್ ರಸ್ತೆ ಬಸ್ ನಿಲ್ದಾಣದ ಎಡಭಾಗದ ಮಲ್ಲಪ್ಪನವರ ಅಂಗಡಿಯಿಂದ ಪೂರ್ವದ ಕಡೆಗೆ ರೈಲ್ವೆ ಗೇಟ್ ವರೆಗೆ ಉತ್ತರಕ್ಕೆ ರೈಲ್ವೆ ಸ್ಟೇಷನ್ ರಸ್ತೆ, ರಾಮಚಂದ್ರಪ್ಪನ ಮನೆ ತಾಳಿಕಟ್ಟೆ ಸಿದ್ದರಾಮಣ್ಣ ಮನೆಯಿಂದ ಪಶ್ಚಿಮದ ಕಡೆ ಶಿವಾಜಿ ರಸ್ತೆಯ ಎಡ ಮತ್ತು ಬಲಭಾಗದ ಒಳಗೊಂಡು ಒಳಗೊಂಡಿರುತ್ತದೆ. ಟಿ ಬಿ ರಸ್ತೆಯವರೆಗೆ ಟಿ ಬಿ ರಸ್ತೆಯಿಂದ ಉತ್ತರ ಕಡೆಗೆ ಸ್ವಾಮಿರಾವ್ ಮನೆ ಎಡಭಾಗದಿಂದ ಟಿವಿ ರಿಪೇರಿ ಪ್ರಕಾಶ್ ಮನೆಯವರೆಗೆ ಪುನಃ ಟಿ ಬಿ ರಸ್ತೆ ಎಡಭಾಗದ ರಮೇಶಣ್ಣನವರ ಮನೆಯಿಂದ ಪೇಪರ್ ಶ್ರೀನಿವಾಸ್ ಮನೆಯವರೆಗೆ ಟಿ ಎಂ ಸಿ ರಸ್ತೆಯಿಂದ ಪೂರ್ವದ ಕಡೆ ಶ್ರೀರಾಮ ಬೇಕರಿಯಿಂದ ರೈಲ್ವೆ ಸ್ಟೇಷನ್ ರಸ್ತೆ ಭದ್ರಪ್ಪ ಮನೆಯವರೆಗೆ ಮುಂದುವರೆದು ಉತ್ತರ ಭಾಗದ ಮುನವರ್ ಮನೆಯಿಂದ ಪಶ್ಚಿಮದ ಕಡೆಗೆ ಡಿಸಿಸಿ ಬ್ಯಾಂಕ್ ವರೆಗೆ ಟಿಎಂಸಿ ರಸ್ತೆ ಕಲಾಶ್ರೀ ರಂಗಮಂದಿರದ ಎಸ್ ಕೆ ರೇಣುಕಾ ಅವರ ಮನೆ ಒಳಗೊಂಡು ಉತ್ತರಕ್ಕೆ ತಿರುಗಿ ಪಶ್ಚಿಮದ ಕಡೆ ಪ್ರಭಾಕರ್ ಮನೆಯಿಂದ ಸೈಯದ್ ಅಬ್ಬಾಸ್ ಮನೆಯವರೆಗೆ ಒಳಗೊಂಡಿರುತ್ತದೆ. ಒಟ್ಟಾರೆಯಾಗಿ ಈ ಒಂದು ಹನ್ನೊಂದನೇ ಚಿತ್ರದ ಒಂದು ಚಿತ್ರಣವನ್ನ ಈ ರೀತಿಯಾಗಿ ಕಾಣಬಹುದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಹಿಂದೆ ಗ್ರಾಮ ಪಂಚಾಯತಿ, ಈ ಗ್ರಾಮ ಪಂಚಾಯತಿಲಿ ಯಾವ ರೀತಿ ಒಡೆ ಒಟ್ಟು ಇಪ್ಪತ್ತೆಂಟು ಸ್ಥಾನಗಳನ್ನ ಇಪ್ಪತ್ತೊಂಬತ್ತು ಸ್ಥಾನಗಳನ್ನ ಕಾಣ್ತಾ ಇದ್ವು. ಅದೇ ಆಗ ಒಂದು ವಾರ್ಡ್ ಇದು ಮಾಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಒಂದು ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೆ ಏರಿಸಿದ ಹಿನ್ನೆಲೆಯಲ್ಲಿ ಅಲ್ಲಿನ ಆ ಆ ಒಂದು ಸಮಯದಲ್ಲಿ ಇದ್ದಂತಹ ಅಧಿಕಾರಿ ವರ್ಗದವರು, ಚೀಫ್ ಆಫೀಸರ್ ಅವರು, ಅವರ ಕೈ ಕೆಳಗಿದ್ದ ವರ್ಗದವರು ಯಾವ ರೀತಿಯಾಗಿ ಒಂದು ವಾರ್ಡ್ ವಿಂಗಡಣೆ ಸರಿಯಾಗಿ ಮಾಡಿಲ್ಲ ಅಂತಂದು ಕೆಲವು ಮತದಾರರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ವಾರ್ಡ್ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ಎಲ್ಲಿ ಬೇಕಾದಲ್ಲಿ ವಾರ್ಡ್ ವಿಂಗಡಣೆ ಮಾಡಿದ್ದಾರೆ ಎಂಬುದು ಒಂದು ನಿಟ್ಟಿನಲ್ಲಿ ಕೋರ್ಟಿಗೆ ಸಾರ್ವಜನಿಕರು ಹೋಗಿದ್ದು ಉಂಟು. ಆದರೆ ಕೋರ್ಟ್ ಡೈರೆಕ್ಷನ್ ಏನ್ ಏನ್ ನೀಡಿದೆ ಅಂತಂದ್ರೆ, ಯಥಾವತ್ತಾಗಿ ವಾರ್ಡ್ ವಿಂಗಡಣೆ ಆಗಿದೆಯಲ್ಲ ಅದನ್ನೇ ನಾವು ಮುಂದುವರಿಸ್ತೇವೆ ಅಂತ ಹೇಳ್ಕೊಂಡಿದೆ. ಆದ್ರೆ ಗ್ರಾಮ ಪಂಚಾಯತಿಯಿಂದ ಮೇಲ್ದರ್ಜೆಗೇರಿಸಿದ ಪಟ್ಟಣ ಪಂಚಾಯತಿಗೆ ಇದು ಮೊದಲ ಚುನಾವಣೆ ಆದ್ದರಿಂದ ಈ ಒಂದು ಇದನ್ನ ಸಾರ್ವಜನಿಕರು ಹಾಗೆ ಆಕಾಂಕ್ಷಿಗಳು ಸಹ ಇದನ್ನು ಒಪ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮೀಸಲು ವಿಂಗಡಣೆಯಾಗಿ ಹೊರಬಂದಿದೆ. ಈಗ ಚುನಾವಣೆಯ ಬಿಸಿಯ ಕಾವು ತಾರಕಕ್ಕೆ ಇರ್ತಾ ಇದೆ. ಈಗ ಚುನಾವಣೆಯ ದಿನಾಂಕ ನೋಟಿಫಿಕೇಶನ್ ಮಾತ್ರ ಬಾಕಿ ಉಳಿದಿದೆ. ಯಾಕೆಂತಂದ್ರೆ ಗ್ರಾಮ ಪಂಚಾಯತಿ ಚುನಾವಣೆನೇ ಬೇರೆ, ಪಟ್ಟಣ ಪಂಚಾಯತಿಯ ಚುನಾವಣೆ. ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಪಕ್ಷಗಳು ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಅಂದ್ರೆ ಯಾವ್ಯಾವ ರಾಷ್ಟ್ರೀಯ ಪಕ್ಷಗಳಿದಾವೋ ಅವು ಪ- ಪ್ರಮುಖವಾದ ಪಾತ್ರ ವಹಿಸ್ ವಹಿಸೋದ್ರ ಜೊತೆಗೆ ತಮ್ಮ ಹಿಂದೆ ಇದ್ದಂಥ ಆಕಾಂಕ್ಷಿಗಳು ತಮ್ಮ ವ್ಯಕ್ತಿತ್ವ ಹಾಗೂ ತಾವು ಮಾಡುವಂತ ಕೆಲಸಗಳ ಆಧಾರದ ಮೇಲೆ ಇಲ್ಲಿ ಚುನಾವಣೆಯನ್ನ ಎದುರಿಸಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಹಾಗೆ ನಾವೇನು ಕಮ್ಮಿ ಇಲ್ಲ ಅಂತ ಪಕ್ಷೇತರ ಅಭ್ಯರ್ಥಿಗಳು ಸಹ ಇಲ್ಲಿ ನಿಲ್ಲುವ ಒಂದು ಚಾನ್ಸಸ್ ಅನ್ನ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ವರ್ಷದ ಅಜ್ಜಂಪುರದ ಪಟ್ಟಣ ಪಂಚ- ಪಟ್ಟಣ ಪಂಚಾಯತಿಯ ಪ್ರಥಮ ಚುನಾವಣೆ ತುಂಬಾ ಜೋರಾಗಿ ಕಾಣ್ತಾ ಇದೆ. ಈಗ ಒಂದು ಚುನಾವಣೆಯ ಒಂದು ಮೀಸಲು ಕ್ಷೇತ್ರವನ್ನು ಹೊರಬಿಟ್ಟ ಹಿನ್ನೆಲೆಯಲ್ಲಿ ಸರ್ಕಾರ ಆ, ಅಲ್ಲಲ್ಲೇ ಗುಸು ಗುಸು ಪಿಸು ಪಿಸು ಮಾತ್ ಮಾತಾಡ್ತಾ ಇದ್ದಾರೆ. ಏಕೆಂತಂದ್ರೆ ನಾವು ಈ ವಾರ್ಡಿಗೆ ಬರ್ತೇವೆ, ನಾವು ಈ ವಾರ್ಡಿಗೆ ಬರ್ತೇವೆ, ಮತಗಳನ್ನ ಅಂದ್ರೆ ಮತರ ಮತದಾರರನ್ನ ಈ ರೀತಿಯಾಗಿ ನಾವು ಆ, ಆಕರ್ಷಣೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಆ ತಮ್ಮದೇ ಪಕ್ಷಗಳು ತಮ್ಮದೇ ರೀತಿಯಲ್ಲಿ ತಮ್ಮದೇ ಸ್ಥಳಗಳಲ್ಲಿ ಗೌಪ್ಯವಾಗಿ ತಮ್ಮ ಅಭ್ಯರ್ಥಿಗಳನ್ನ ಹುಡುಕಾಟದಲ್ಲಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆಯೇ ಪಕ್ಷೇತರ ಅಭ್ಯರ್ಥಿಗಳು ಸಹ ಈ ವರ್ಷದಲ್ಲಿ ಸಾಕಷ್ಟು ರೀತಿಯಲ್ಲಿ ಆ, ಕಂಡು ಬರ್ತಾ ಇದೆ ಎ- ಎಂದು ನಾ- ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಸರ್ಕಾರದನ್ನ ಆದೇಶವನ್ನ ಎಲ್ಲರೂ ಸ್ವೀಕರಿಸಿ ಮ್, ಸ್ವೀಕರಿಸಿ ಈಗ ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲಾ ಮತದಾರರಲ್ಲಿ ಎನ್ ಆರ್ ಟಿವಿ ಒಂದು ಕಳಕಳಿಯ ಮನೆ ಏನಪ್ಪಾ ಅಂತಂದ್ರೆ, ಉತ್ತಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದರಲ್ಲಿ ಉತ್ತಮ ಆಡಳಿತವನ್ನ ಪಡೆದುಕೊಳ್ಳೋಣ ಎಂಬ ಹೇಳುವುದರ ಮೂಲಕವಾಗಿ ಈ ಸುದ್ದಿಯನ್ನ ಮುಗಿಸ್ತಿದ್ದೇವೆ.